ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇಡೀ ದೇಶವೇ ದಸರಾ ಸಂಭ್ರಮದಲ್ಲಿದ್ರೆ ಅತ್ತ ಕಾಂಗ್ರೆಸ್ ರಾಮ ಮಂದಿರದತ್ತ ದೃಷ್ಟಿ ನೆಟ್ಟಿದೆ. ರಾಮ ಮಂದಿರ ಸಮಸ್ಯೆ ಬಗೆಹರಿದು ದೊಡ್ಡ ದೇವಸ್ಥಾನ ನಿರ್ಮಾಣ ಆಗಿ ಎಲ್ಲಾ ಪೂಜಾ ಕೈಂಕರ್ಯಗಳು ನಡೀತಾ ಇರುವಾಗ ಇವಾಗೇನು ಮಾಡೋಕ್ಕಾಗುತ್ತೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡೋದು ಸಹಜವೇ. ಆದ್ರೆ ಕಾಂಗ್ರೆಸ್ ಇದಕ್ಕಾಗಿ ತೆಗೆದುಕೊಂಡಿರೋ ನಿರ್ಧಾರವನ್ನ ನೋಡಿದ್ರೆ ಯಾವ ರೀತಿ ಪ್ರಿಪೇರ್ ಆಗಿದೆ, ಯಾವೆಲ್ಲ ಆಯಾಮದಲ್ಲಿ ಯೋಚನೆ ಮಾಡಿದೆ, ಇದರಿಂದ ಹೇಗೆಲ್ಲ ಲಾಭವನ್ನ ಪಡೆದುಕೊಳ್ಳುತ್ತೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಈ ನಿರ್ಧಾರದ ಹಿಂದೆ ಇನ್ನೊಂದು ದೊಡ್ಡ ಉದ್ದೇಶವನ್ನ ಸಾಧಿಸೋ ಹುನ್ನಾರ ಇರಬಹುದು ಅನ್ನೋ ಚರ್ಚೆ ಕೂಡ ಜೋರಾಗಿದೆ. ಇನ್ನೊಂದು ಕಡೆ ದೇಶದಲ್ಲಿ ರಾಜಕಾರಣಿಗಳು ಭ್ರಷ್ಟಾಚಾರ ಮಾಡಬಾರದು, ಅವರೂ ಕಾನೂನಿನ ಅಡಿಯಲ್ಲಿ ಬರ್ತಾರೆ, ಸಿಕ್ಕಿ ಬಿದ್ರೆ ಅವರಿಗೂ ಶಿಕ್ಷೆ ತಪ್ಪಿದ್ದಲ್ಲ ಅಂತ ಹೇಳಿ ನೂತನ ಕಾಯ್ದೆಗಳನ್ನ ಜಾರಿ ಮಾಡಲಾಗಿತ್ತು. ಆದ್ರೆ ಈಗ ಅದರ ವಿರುದ್ಧ ಇಂಡಿ ಒಕ್ಕೂಟದ ಪಕ್ಷಗಳೆಲ್ಲ ಎದ್ದು ನಿಂತಿವೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಇರೋ ದೇವಾಲಯಗಳ ಕಡೆಗೆ ಒಮ್ಮೆ ನೋಡಿದ್ರೆ ಈ ಎಲ್ಲಾ ದೇವಾಲಯಗಳು ವಿವಿಧ ಸಮಸ್ಯೆಗೆ ಸಿಕ್ಕಿ ಹಾಕಿಕೊಂಡಿದ್ವು ಅನ್ನೋದನ್ನ ಗಮನಿಸಬಹುದು. ಸಾಮಾನ್ಯ ಜ್ಞಾನ ಇರುವವರಿಗೆ, ದೇಶ ಪ್ರೇಮಿಗಳಿಗೆ, ಧರ್ಮದ ಬಗ್ಗೆ ಅರಿವು ಇರುವವರಿಗೆ ಇದೆಲ್ಲದರ ಹಿಂದೆ ಷಡ್ಯಂತ್ರ ಇದೆ ಅನ್ನೋದು ಈಗಾಗಲೇ ಗೊತ್ತಾಗಿರುತ್ತೆ. ತಿರುಪತಿಯಲ್ಲಿ ಅನ್ಯಧರ್ಮೀಯರಿಗೆ ಜಾಗ ಕೊಟ್ಟಿದ್ದು, ಶಬರಿಮಲೈ ಧಾರ್ಮಿಕ ಪದ್ಧತಿಗೆ ಕಮ್ಯುನಿಸ್ಟರು ಧಕ್ಕೆ ತಂದಿದ್ದು, ಅನಂತ ಪದ್ಮನಾಭ ದೇವಾಲಯ ಇಶ್ಯೂ, ತಮಿಳುನಾಡಿನಲ್ಲಿ ದೇವಸ್ಥಾನಗಳನ್ನ ಒಡೆಸೋದು, ಕರ್ನಾಟಕದ ಧರ್ಮಸ್ಥಳ, ಹೀಗೆ ಎಲ್ಲೆಲ್ಲಿ ಭಕ್ತರು ಜಾಸ್ತಿ ಇರ್ತಾರೋ ಅಲ್ಲೇ ಸಮಸ್ಯೆ ಆಗೋದು ಯಾಕೆ, ಅದೇ ಟಾರ್ಗೆಟ್ ಆಗೋದು ಯಾಕೆ ಅನ್ನೋದೆಲ್ಲ ಕಣ್ಣಿಗೆ ಕಾಣಿಸೋ ಹಾಗೆ ಆಗ್ತಾ ಇರೋ ದುಷ್ಕೃತ್ಯಗಳು. ಇದೆಲ್ಲದರ ಮಧ್ಯೆ ಇಂಥ ದುಷ್ಟರಿರೋ ದೇಶದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದ್ದೇ ದೊಡ್ಡ ವಿಚಾರ. ಎಲ್ಲವೂ ಸುಖಾಂತ್ಯ ಆಗಿದೆ, ಇನ್ನೇನೂ ಸಮಸ್ಯೆ ಇಲ್ಲ ಅನ್ನೋ ಹೊತ್ತಲ್ಲಿ ಮತ್ತೆ ರಾಮ ಮಂದಿರ ಸುದ್ದಿ ಎತ್ತಿಕೊಂಡು ಬಂದಿರೋದು ಕಾಂಗ್ರೆಸ್. ಕಾಂಗ್ರೆಸ್ನ ಯೂತ್ ವಿಂಗ್ ಎನ್ಎಸ್ಯುಐನ ಮಾಜಿ ಮುಖ್ಯಸ್ಥ ಮೋಹನ್ ಗೋಪಾಲ್ ರಾಮ ಮಂದಿರ ತೀರ್ಪಿನ ವಿರುದ್ಧ ಕರ್ವೇಷನ್ ಪೆಟಿಷನ್ ಹಾಕೋದಕ್ಕೆ ಮುಂದಾಗಿದ್ದಾರೆ. ಅಯೋಧ್ಯೆಯ ತೀರ್ಪು ಸರಿಯಾಗಿ ಬಂದಿಲ್ಲ, ಇದರಿಂದ ಇನ್ನೊಂದು ಪಾರ್ಟಿಗೆ ಅನ್ಯಾಯ ಆಗಿದೆ, ಆದ್ರಿಂದ ಮತ್ತೊಮ್ಮೆ ಈ ಪ್ರಕರಣದ ವಿಚಾರಣೆ ನಡಿಬೇಕು ಅನ್ನೋ ವಿಚಾರ ಮುಂದಿಟ್ಕೊಂಡು ಮೋಹನ್ ಗೋಪಾಲ್ ಪೆಟಿಷನ್ ಹಾಕೋದಕ್ಕೆ ಮುಂದಾಗಿದ್ದಾರೆ. ಒಂದು ಕಾಲದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿಮೂರರ ಹೊತ್ತಲ್ಲಿ ರಾಹುಲ್ ಗಾಂಧಿಯ ರಾಜಕೀಯ ಸಲಹೆಗಾರ, ತಂತ್ರಗಾರ ಆಗಿದ್ದ ಈತ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದ್ದಾನೆ ಅಂದ್ರೆ ಹತ್ತಾರು ಕಾರಣಗಳಿವೆ. ಅದನ್ನ ಎಳೆ ಎಳೆಯಾಗಿ ಬಿಚ್ಚಿಡೋ ಮುನ್ನ ಒಂದು ವಿಷಯವನ್ನ ನೀವೇ ಯೋಚನೆ ಮಾಡಿ. ಇವತ್ತು ಹಿಂದೂ ಅಥವಾ ಸನಾತನ ಧರ್ಮಕ್ಕೆ ಸಮಸ್ಯೆ ಆಗ್ತಾ ಇರೋದು ಅನ್ಯ ಧರ್ಮೀಯರಿಂದ ಅಲ್ವೇ ಅಲ್ಲ, ಇದೇ ಧರ್ಮದಲ್ಲಿ ಹುಟ್ಟಿ ಅಸಹ್ಯಗಳಂತೆ ಬದುಕ್ತಾ ಇರೋ ಹಿಂದೂ ವಿರೋಧಿ ಹಿಂದೂಗಳಿಂದ. ರಾಮ ಮಂದಿರ ಬಗ್ಗೆ ಮುಸ್ಲಿಮರೇ ಸುಮ್ಮನಿರುವಾಗ ಈ ವ್ಯಕ್ತಿ ಯಾಕೆ ಮುಂದೆ ಬರ್ತಾ ಇದ್ದಾರೆ ಅನ್ನೋದನ್ನ ಜನರೇ ಯೋಚಿಸ್ತಾ ಇದ್ದಾರೆ. ಇನ್ನು ಈ ವ್ಯಕ್ತಿಯನ್ನೇ ಪೆಟಿಷನ್ ಹಾಕೋದಕ್ಕೆ ಆಯ್ಕೆ ಮಾಡಿದ್ ಯಾಕೆ ಅನ್ನೋದನ್ನ ನೋಡ್ತಾ ಹೋದ್ರೆ ಅದಕ್ಕೆ ಮೊದಲ ಕಾರಣ ಮೋಹನ್ ಗೋಪಾಲ್ ಕಾನೂನು ಜ್ಞಾನ ಇರೋ ವ್ಯಕ್ತಿ ಅನ್ನೋದು. ಈ ಹಿಂದೆ ಅಂದ್ರೆ ಯು ಪಿ ಎ ಆಡಳಿತ ಇದ್ದಾಗ ಈತರನ್ನ ನ್ಯಾಷನಲ್ ಲಾ ಕಾಲೇಜ್ ಬೆಂಗಳೂರಿಗೆ ವೈಸ್ ಚಾನ್ಸಲರ್ ಆಗಿ ನೇಮಕ ಮಾಡಲಾಗಿತ್ತು. ಅದರ ಋಣ ತೀರಿಸೋ ಸಲುವಾಗಿ ಈಗ ಹೊಸ ಟಾಸ್ಕ್ ಪಡೆದು ಮುಂದಕ್ಕೆ ಬಂದಿರುವಂತೆ ಕಾಣಿಸ್ತಾ ಇದೆ. ಈಗಾಗಲೇ ಒಂದು ಸಲ ಸುಪ್ರೀಂ ಕೋರ್ಟ್ ಫೈನಲ್ ಅಂತ ತೀರ್ಪು ಕೊಟ್ಟಿದ್ದಾರೆ ಅಂದ್ರೆ ಎಲ್ಲಾ ಆಯಾಮದಲ್ಲೂ ವಿಚಾರಣೆ ಮಾಡಿ ಸಾಕ್ಷಿಗಳನ್ನ ಪರಿಶೀಲಿಸಿ ಕೊಟ್ಟಿರ್ತಾರೆ ಅನ್ನೋದು ವಾಸ್ತವ.
ಅದನ್ನ ಮತ್ತೆ ಕೆದಕಬೇಕು ಅಂದ್ರೆ ಕಾನೂನು ಜ್ಞಾನ ದೊಡ್ಡ ಮಟ್ಟದಲ್ಲಿ ಇರಬೇಕು. ಆ ಕಾರಣಕ್ಕಾಗಿ ಈಗ ಕಾನೂನು ಪರಿಣಿತರನ್ನ ಮುಂದೆ ಬಿಟ್ಟು ಎಲ್ಲೆಲ್ಲಿ ಅಡ್ಡಗಾಲು ಹಾಕ್ಬೋದು ಅನ್ನೋದನ್ನ ಪ್ಲಾನ್ ಮಾಡ್ಕೊಂಡಿದ್ದಾರಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಏನೋ ಈಗಲೇ ಯಾಕೆ ಇದನ್ನ ಮುಂದೆ ತರ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋದ್ರೆ ಅದಕ್ಕೆ ಮೊದಲ ಕಾರಣ ಈಗ ಇರೋ ಸುಪ್ರೀಂ ಕೋರ್ಟ್ನ ಜಡ್ಜ್ ಸೈದ್ಧಾಂತಿಕವಾಗಿ ಎಡ ಮನಸ್ಥಿತಿ ಇರುವವರು ಅನ್ನೋದು ಗೊತ್ತಾಗಿದೆ. ಹಿಂದೂ ದೇವರ ವಿಗ್ರಹ ದುರಸ್ತಿಗೆ ಮನವಿ ಮಾಡಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ. ಸರ್ಕಾರಿ ಜಾಗಗಳು, ಅಮಾಯಕರ ಜಾಗಗಳು, ದೇವಸ್ಥಾನ ಹಾಗೂ ಹಳ್ಳಿಗಳು ಕಂಡ ಕಂಡವರ ಪಾಲಾಗಬಾರದು ಅಂತ ವಕ್ಫ್ ತಿದ್ದುಪಡಿ ನಿಯಮ ಮಾಡಿದ್ರೆ ಅದಕ್ಕೆ ಸ್ಟೇ ತರ್ತಾರೆ. ಕಳ್ಳ ವೋಟ್, ನಕಲಿ ವೋಟ್ಗಳನ್ನ ಶುದ್ಧೀಕರಣ ಮಾಡಿ ಎಲೆಕ್ಷನ್ ಪ್ರಕ್ರಿಯೆ ಪಾರದರ್ಶಕವಾಗಿರ್ಲಿ ಅಂತ ಎಸ್ I R ಪ್ರಕ್ರಿಯೆ ನಡೆಸಿದ್ರೆ ಅದಕ್ಕೆ ವಾರ್ನಿಂಗ್ ಕೊಡ್ತಾರೆ. ಬುಲ್ಡೋಸರ್ ನಿಯಮಕ್ಕೆ ಒಮ್ಮೆ ಸ್ಟೇ ತಂದಿದ್ದೆ, ಆಗ ನನಗೆ ಬಹಳ ಸಮಾಧಾನ ಆಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಹೀಗೆ ಸುಪ್ರೀಂ ಕೋರ್ಟ್ನ ಈಗಿನ ಸಿಜೆಐ ಬಿ ಆರ್ ಗವಾಯಿ ಅವರ ನಿಲುವು ಹೇಗಿರುತ್ತೆ ಅನ್ನೋದರ ಬೇಸಿಕ್ ಐಡಿಯಾ ಸಿಕ್ಕಿರೋದ್ರಿಂದ ಈಗ ವರ್ಕೌಟ್ ಮಾಡೋದಕ್ಕೆ ಒಳ್ಳೆ ಸಮಯ ಅನ್ನೋ ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಈಗ ಯಾಕೆ ಮೋಹನ್ ಗೋಪಾಲ್ ಅನ್ನೋದಕ್ಕೆ ಹಲವು ಕಾರಣ ಸಿಕ್ಕಿದೆ. ಇದೆಲ್ಲವನ್ನು ಮೀರಿಸೋ ಇನ್ನೊಂದು ಕಾರಣ ಏನಂದ್ರೆ, ಆರಂಭದಲ್ಲೇ ಹೇಳಿದ ಹಾಗೆ ಮೋಹನ್ ಗೋಪಾಲ್ ಎನ್ಎಸ್ಯುಐನ ಮಾಜಿ ಮುಖ್ಯಸ್ಥ ಅನ್ನೋದು. ಅರ್ಥಾತ್ ಕಾಂಗ್ರೆಸ್ ಯೂತ್ ವಿಂಗ್ ಮುನ್ನಡೆಸಿದ್ದವರಿಗೆ ಮತ್ತೆ ಯುವಕರನ್ನ ಒಟ್ಟುಗೂಡಿಸೋದು ಸುಲಭ ಆಗ್ಬೋದು ಅನ್ನೋ ಉದ್ದೇಶ ಇದೆ ಅನ್ನೋದು ರಿವೀಲ್ ಆಗ್ತಾ ಇದೆ. ಹೇಳಿ ಕೇಳಿ ಇದು ಎಲ್ಲಿಗೆ ಹೋಗಿ ಕನೆಕ್ಟ್ ಆಯ್ತು ಅಂದ್ರೆ, ವಿಪಕ್ಷ ನಾಯಕ ರಾಹುಲ್ ಗಾಂಧಿಯ ಕನಸು ಹಾಗೂ ವಿಪಕ್ಷಗಳ ಬಹು ನಿರೀಕ್ಷಿತ ಜೆನ್ಜಿ ಹೋರಾಟ. ರಾಮ ಮಂದಿರ ಇಶ್ಯೂ ನಡೀತಾ ಇದ್ದಾಗ ಅದಕ್ಕೆ ಅಡ್ಡಗಾಲು ಹಾಕೋದಕ್ಕೆ ನೂರಾರು ರೀತಿಯ ತಂತ್ರಗಳು ನಡೆದರೂ ಅಂತಿಮವಾಗಿ ಸತ್ಯಕ್ಕೆ ಗೆಲುವಾಯ್ತು ಅನ್ನೋ ಹಾಗೆ ಆ ಜಾಗದಲ್ಲಿ ಮುಂಚೆ ಏನಿತ್ತೋ ಆ ಜಾಗ ಯಾರಿಗೆ ಸೇರಿದ್ದೋ ಅವರಿಗೆ ಸಿಕ್ತು. ಅಂದಿನಿಂದ ರಾಹುಲ್ ಗಾಂಧಿಗೆ ದೊಡ್ಡ ಅಸಮಾಧಾನ ಶುರುವಾಗಿತ್ತು ಅನ್ನೋದನ್ನ ಹಲವು ಕಡೆಗಳಲ್ಲಿ ಅವರೇ ಬಾಯ್ಬಿಟ್ಟು ಹೇಳ್ಕೊಂಡಿದ್ದಾರೆ. ಈಗ ಅದಕ್ಕೂ ಸಮಯ ನೋಡಿ ಪ್ಲಾನ್ ಹಾಕಿದಂತಿದೆ. ಸರಿ, ಒಂದು ವೇಳೆ ರಾಮ ಮಂದಿರ ವಿಚಾರಕ್ಕೆ ಕೈ ಹಾಕಿ ಕಾನೂನಿನ ಮೂಲಕ ಗೆದ್ದೇ ಬಿಟ್ರು ಅಂತ ಅಂದ್ಕೊಳ್ಳಿ, ಮುಂದೇನಾಗ್ಬೋದು ಅಂತ ನೋಡಿದ್ರೆ ಹಿಂದೂಗಳೆಲ್ಲರೂ ಬಾಯಿ ಕಳ್ಕೊಂಡು ಸುಮ್ಮನೆ ಕೂತಿರ್ತಾರೆ, ಮತ್ತೇನೂ ಆಗೋದಿಲ್ಲ ಅನ್ನೋದು ವಾಸ್ತವ. ಆದ್ರೆ ಆ ಹಂತಕ್ಕೆ ಹೋಗೋದಕ್ಕೆ ಮೋದಿ ನೇತೃತ್ವದ ಸರ್ಕಾರ ಅಷ್ಟು ಈಸಿಯಾಗಿ ಬಿಟ್ಕೊಡುತ್ತಾ ಇಲ್ವಾ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಲ್ಲ ಅಂದ್ರೆ ಒಂದು ವೇಳೆ ರಾಮ ಮಂದಿರ ತೆರವಿಗೆ ಯುವಕರನ್ನ ಮುಂದೆ ಬಿಟ್ಟು ಗಲಭೆ ಎಬ್ಬಿಸೋ ಪ್ಲಾನ್ ಫೇಲ್ ಆಯ್ತು ಅಂತ ಅಂದ್ಕೊಳ್ಳಿ, ಅದರಿಂದ ಏನಪ್ಪಾ ಲಾಭ ಅಂತ ನೋಡಿದ್ರೆ ಅದರಲ್ಲೂ ರಾಜಕೀಯ ಲಾಭಗಳು ಖಂಡಿತ ಇದೆ ಅಂತ ಹೇಳಲಾಗ್ತಾ ಇದೆ. ಓಲೈಕೆ ಸಮುದಾಯಕ್ಕೆ ಕಾಂಗ್ರೆಸ್ ಮೇಲೆ ಇನ್ನೂ ನಂಬಿಕೆ ಹೆಚ್ಚಾಗುತ್ತೆ. ಆಗಾಗ ಇಂಥ ಹಿಂದೂ ವಿರೋಧಿ ನೀತಿ ತಳೆಯೋದ್ರಿಂದ ಹಿಂದೂ ವಿರೋಧಿ ಹಿಂದೂಗಳಿಗೂ ಎಡಚರರಿಗೂ ಕಾಂಗ್ರೆಸ್ ಮೇಲೆ ನಂಬಿಕೆ ಗಟ್ಟಿಯಾಗಿ ಅವರು ಬೆನ್ನಿಗೆ ಬಂದು ನಿಲ್ತಾರೆ ಅಂತ ಅಂದಾಜಿಸಲಾಗಿದೆ. ಇನ್ನು ಇತ್ತ ಭಾರತವನ್ನ ಹಂತ ಹಂತವಾಗಿ ಭ್ರಷ್ಟಾಚಾರ ಮುಕ್ತ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಜಾರಿಯಾಗಿರೋ ಮೂರು ಆಂಟಿ ಕರಪ್ಷನ್ ಬಿಲ್ ಸಂಬಂಧ ಇಂಡಿ ಒಕ್ಕೂಟದ ಹಲವು ಪಕ್ಷಗಳು ಜೆಪಿಸಿಯನ್ನ ಬೈಕಾಟ್ ಮಾಡಿವೆ. ಈ ಬಿಲ್ ಪ್ರಕಾರ ಯಾವುದೇ ರಾಜ್ಯದ ಸಿಎಂ, ಮಿನಿಸ್ಟರ್ ಅಥವಾ ಪ್ರಧಾನಿಯೇ ಆಗಿದ್ರೂ ಕೂಡ ಮೂವತ್ತು ದಿನಗಳಿಗೂ ಅಧಿಕ ಕಾಲ ಅವರ ಮೇಲೆ ಆರೋಪ ಇದ್ದು ಅವರು ಕಸ್ಟಡಿಯಲ್ಲೇ ಇದ್ರೆ ಅಂತವರು ಹುದ್ದೆಯಿಂದ ಕೆಳಗಿಳಿಬೇಕು ಅನ್ನೋ ನಿಯಮ ಇತ್ತು. ಈ ಕಾರಣಕ್ಕಾಗಿ ಈಗ ಕಾಂಗ್ರೆಸ್, ಟಿಎಂಸಿ, ಸಮಾಜವಾದಿ ಪಕ್ಷ, ಉದ್ಧವ್ ಶಿವಸೇನೆ ಎಲ್ಲರೂ ಒಟ್ಟಾಗಿ ಇದನ್ನ ಬೈಕಾಟ್ ಮಾಡ್ತಾ ಇದ್ದಾರೆ.
ಅಲ್ಲಿಗೆ ದೇಶದಲ್ಲಿ ಕರಪ್ಷನ್ ಹಾಗೆ ಇರಬೇಕು, ಇಲ್ಲದೇ ಇದ್ರೆ ನಮ್ಗೆ ರಾಜಕೀಯ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಇಂಥ ನಿಯಮಗಳನ್ನ ಜಾರಿ ಮಾಡಿ ದೇಶವನ್ನ ಸರಿ ಮಾಡೋದಕ್ಕೆ ಹೋಗ್ಬೇಡಿ, ನೀವು ಹೀಗೆಲ್ಲ ಮಾಡಿದ್ರೆ ನಾವು ಸಾವಿರಾರು ಕೋಟಿ ಆಸ್ತಿ ಮಾಡೋದು ಹೇಗೆ, ಜಾತಿ ಜಾತಿ ನಡುವೆ ಬೆಂಕಿ ಹಚ್ಚಿ ಅಧಿಕಾರ ಮಾಡೋದು ಹೇಗೆ, ಓಲೈಕೆ ಮಾಡೋದು ಹೇಗೆ ಅಂತ ಇವರೆಲ್ಲ ಪ್ರಶ್ನಿಸಿರುವಂತೆ ಕಾಣಿಸ್ತಾ ಇದೆ. ಅಂದ್ಹಾಗೆ ಈ ಬಿಲ್ ಬಂದಾಗ ದೇಶದ ಜನರು ಖುಷಿಪಟ್ರು. ಖುದ್ದು ಮೋದಿಯು ಕೂಡ ತಮ್ಮ ಹುದ್ದೆ ಮೇಲೆಯೇ ಇದನ್ನ ಅನ್ವಯಿಸೋ ಹಾಗೆ ಮಾಡಿದ್ದಾರೆ ಅನ್ನೋದನ್ನ ನೋಡಿ ಹೆಮ್ಮೆ ಪಟ್ರು. ಆಗ ಪ್ರಿಯಾಂಕಾ ವಾದ್ರಾ ಹಾಗೂ ವಿಪಕ್ಷಗಳ ಬೆಂಬಲಿಗರಿಂದ ಒಂದು ಪ್ರಶ್ನೆ ಬಂತು. ಅದೇನೆಂದ್ರೆ, ಇದನ್ನ ದುರುಪಯೋಗ ಪಡಿಸಿಕೊಂಡು ವಿಪಕ್ಷಗಳನ್ನ ಕಟ್ಟಿ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಸೂಕ್ಷ್ಮವಾಗಿ ಗಮನಿಸಿ, ಇಲ್ಲಿ ಆರೋಪ ಬಂದ ತಕ್ಷಣ ಕುರ್ಚಿ ಬಿಟ್ಟು ಕೆಳಗಿಳಿ ಅಂತ ಎಲ್ಲೂ ಹೇಳಿಲ್ಲ. ಮೂವತ್ತು ದಿನಗಳ ಕಾಲಾವಕಾಶ ಇದೆ ಅಂದಾಗ ಅದನ್ನ ಸುಳ್ಳು ಅಂತ ಸಾಬೀತು ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ಮೇಲೆ ಆತ ತಪ್ಪು ಮಾಡಿದ್ದಾನೆ ಅನ್ನೋದು ನಿಜವಾದಂತೆ ಆಗೋದಿಲ್ವಾ? ಅಷ್ಟು ಈಸಿಯಾಗಿ ಮೂವತ್ತು ದಿನದಲ್ಲಿ ಸಾಬೀತು ಮಾಡೋದು ಹೇಗೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಭಾರತದಲ್ಲಿ ಕೋರ್ಟ್ಗಳ ವಿಚಾರಣೆ ವಿಳಂಬ ಆಗೋದು ಸಾಮಾನ್ಯ ಜನರ ಕೇಸ್ನಲ್ಲಿ ಮಾತ್ರ. ಸಿನಿಮಾ ನಟರು, ರಾಜಕಾರಣಿಗಳು ಹಾಗೂ ಹಣವಂತರ ಕೇಸ್ಗಳು ಬೇಗ ವಿಚಾರಣೆ ಆಗುತ್ತೆ ಅನ್ನೋದು ನಿಮಗೂ ಗೊತ್ತಿರೋ ವಾಸ್ತವವೇ. ಹೀಗಿರುವಾಗ ಈ ಕಾಯ್ದೆಗೆ ಅಷ್ಟೊಂದು ಹೆದರೋದು ಯಾಕೆ ಅನ್ನೋದು ಜನರ ಪ್ರಶ್ನೆ. ಒಟ್ನಲ್ಲಿ ಆಗಿದ್ದಾಗ್ಲಿ ಅಧಿಕಾರ ಹಿಡಿಯೋದಕ್ಕಾಗಿ ಯಾವ ನಿಯಮವನ್ನ ಅಥವಾ ರಾಮ ಮಂದಿರವನ್ನ ಬೇಕಾದ್ರೂ ಎದುರು ಹಾಕಿಕೊಳ್ಳೋದಕ್ಕೆ ನಾವು ರೆಡಿ ಇದ್ದೀವಿ ಅನ್ನೋದನ್ನ ಕೆಲವರು ಹೇಳ್ತಾ ಇದ್ದಾರೆ. ತಪ್ಪು ಮಾಡಿದ ತಕ್ಷಣ ವಿರೋಧಿಸೋದಕ್ಕೆ ಭಾರತದ ಪ್ರಜೆಗಳೇನು ಪರಾಕ್ರಮಿಗಳ? ಸತ್ತ ಪ್ರಜೆಗಳು ತಂಪಾಡಿಗೆ ತಾವಿರ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಆಮೇಲೆ ನೋಡ್ಕೊಂಡ್ರಾಯ್ತು ಅನ್ನೋ ಮನಸ್ಥಿತಿಯಲ್ಲಿ ಇದನ್ನೆಲ್ಲ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.